ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Ganvika cooking vlogs. ಹಾಗೆ ಇವತ್ತಿನ ನನ್ನ ವ್ಲಾಗ್ ಏನಪ್ಪ ಅಂತಂದರೆ, ಒಂದು ನಾಲ್ಕೈದು ವರ್ಷದ ಪುಟಾಣಿ ಹೆಣ್ಮಕ್ಳಿಗೆ ಮೊಗ್ಗಿನ ಜಡೆನ ಮಾಡಿ ಫೋಟೋಶೂಟ್ನ ಹೇಗೆ ಮಾಡಿಸೋದು ಅಂತ ನೋಡೋಣ. ಸೊ ಇವತ್ತು ನನ್ನ ಮಗಳಿಗೆ ಫೋಟೋಶೂಟ್ ಮಾಡಿರೋದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಗ್ಗಿನ ಜಡೆನ ಹೇಗೆ ಮಾಡೋದು ಅನ್ನೋದು ಕೂಡ ಈ ವ್ಲಾಗ್ನಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲಾಗಿ ಮೊಗ್ಗಿನ ಜಡೆನ ರೆಡಿ ಮಾಡ್ಬೋದು. ಸೊ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಡು ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಡಾಳೆನ ತಗೊಂಡಿದ್ದೀನಿ, ಹಸಿ ಅಡಿಕೆ ಹಾಳೆನ ತಗೊಂಡಿದ್ದೀನಿ. ನಮ್ಮ ಕಡೆ ಒಡಾಳೆ ಅಂತಲೇ ಅನ್ನೋದು. ಹಾಗೆ ಒಂದು ದಾರ, ಸೂಜಿ, ಒಂದು ಮೀಟರ್ ಆಗುವಷ್ಟು ಗೋಲ್ಡ್ ಲೇಸು, ಮಲ್ಲಿಗೆ ಹೂವು, ಹಾಗೆ ಸ್ವಲ್ಪ ಗುಲಾಬಿ ಹೂವು, ಮತ್ತು ಇಸ್ತ್ರಿ ಹಾಳೆ ಬರುತ್ತಲ್ಲ ಅದರದ್ದು ಎಲೆ ತಗೊಂಡಿದ್ದೀನಿ ಎರಡು. ಸೊ ಅದರಿಂದ ತುಂಬ ಈಸಿಯಾಗಿ ಮಲ್ಲಿಗೆ ಮೊಗ್ಗಿನ ಜಡೆನ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ಇದೊಂದು ಕಡ್ಡಿ. ಇದು ಯಾವ ಕಡ್ಡಿ ಅಂತಂದರೆ ತೆಂಗಿನ ಗರಿ, ಹಸಿ ತೆಂಗಿನ ಗರಿ ಕಡ್ಡಿ ಇದು. ಸೊ ಸುತ್ತ ಗರಿನೆಲ್ಲ ತೆಗೆದ್ಬಿಟ್ಟು ಆ ಕಡ್ಡಿನ ಮಾತ್ರ ತಗೊಂಡಿದ್ದೀನಿ. ಸೊ ಇದರಿಂದ ಮಲ್ಲಿಗೆ ಹೂವನ್ನ ಪೋಣಿಸ್ಕೊಳ್ತಾ ಹೋಗಬೇಕು. ತುಂಬ ಈಸಿಯಾಗಿ ಮಲ್ಲಿಗೆ ಮೊಗ್ಗನ್ನ ಪೋಣಿಸ್ಕೊಳ್ತಾ ಹೋಗ್ಬೋದು. ಹಾಗೆ ಅತ್ತ ಇತ್ತ ಏನೂ ಅಲ್ಲಾಡೋದಿಲ್ಲ, ನೀಟಾಗಿ ಒಂದೇ ಕಡೆ ಬರುತ್ತೆ. ತುಂಬ ಚೆನ್ನಾಗಿ ಮಲ್ಲಿಗೆ ಹೂವನ್ನ ಪೋಣಿಸ್ಕೊಳ್ತಾ ಹೋಗ್ಬೋದು. ಇವಾಗ ನಾನು ಆಲ್ರೆಡಿ ಆ ಕಡ್ಡಿಗೆ ಮಲ್ಲಿಗೆ ಹೂವನ್ನ ಪೋಣಿಸ್ತಾ ಇದ್ದೀನಿ. ಸೊ ನೋಡಿ ನೀವು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಿಮಗೇನಾದರೂ ಅಡಿಕೆ ಹಾಳೆ ಹಾಗೆ ಇಸ್ತ್ರಿ ಎಲೆ ಏನಿದೆ ಆ ಎಲೆ ಎರಡೂ ಕೂಡ ಸಿಗಲ್ಲ ಅಂತಂದರೆ ನೀವು ಮಾಮೂಲಿ ಪೇಪರ್ನಲ್ಲಿ ಕೂಡ ಮಾಡ್ಕೋಬೋದು. ಗಮ್ ಯೂಸ್ ಮಾಡಿಕೊಂಡು ಮತ್ತು ಸೂಜಿನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ಸೊ ಮಕ್ಕಳಿಗೆ ನಾವು ಪ್ರಾಜೆಕ್ಟ್ ಎಲ್ಲ ಮಾಡಿಸ್ತೀವಲ್ವಾ, ಆ ಪೇಪರ್ನಲ್ಲಿ ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ಸೊ ಫೈನಲಾಗಿ ನಾನು ನಾಲ್ಕು ಕಡ್ಡಿಗೂ ಕೂಡ ಸೊ ಮಲ್ಲಿಗೆ ಹೂವನ್ನ ಪೋಣಿಸ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಈಗ ಅದನ್ನು ನಾನು ಒಡಾಳೆಗೆ ಹೊಲ್ಕೊಳ್ತಾ ಇದ್ದೀನಿ. ಸೊ ಒಂದು ಕಡೆ ನೀಟಾಗಿ ಮಲ್ಲಿಗೆ ಹೂವು ಎಲ್ಲ ಒಂದು ಕಡೆ ಬರಬೇಕು, ಇನ್ನೊಂದು ಕಡೆ ಕಡ್ಡಿ ಹೆಂಗಿರುತ್ತಲ್ಲ ಆ ಕಡೆದೆಲ್ಲ ಒಂದು ಕಡೆ ಬರಬೇಕು. ಆ ರೀತಿಯಾಗಿ ಮಲ್ಲಿಗೆ ಹೂವನ್ನ ನೀಟಾಗಿ ಇಟ್ಕೊಂಡು ಹೊಲ್ಕೊಳ್ತಾ ಹೋಗಬೇಕು. ಸೊ ಒಡಾಳೆ ಸ್ವಲ್ಪ ಟೈಟ್ ಇರೋದ್ರಿಂದ ತುಂಬಾ ನೀಟಾಗಿ ಕೂರುತ್ತೆ. ಸೊ ಎಲ್ಲೂ ಒಡೆದೋಗೋದಿಲ್ಲ, ಹರಿದೋಗೋದಾಗಲಿ ಏನೂ ಆಗೋದಿಲ್ಲ. ಸೊ ಪೇಪರ್ ಆದರೆ ಸಿಂಪಲ್ಲಾಗಿ ನೀವು ಗಮ್ನಲ್ಲಿ ಅಂಟಿಸ್ಕೊಬಿಡ್ಬೋದು, ಇಲ್ಲಾಂದರೆ ಹೊಲ್ಕೊಂಡ್ರೂ ಕೂಡ ಏನೂ ಇಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಾದರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಳ್ಳಿ ಕಡೆ ಇರೋರಿಗೆ ಸಿಗುತ್ತೆ, ಸಿಟಿಲಿರೋರು ಪೇಪರ್ನಲ್ಲಿ ತುಂಬ ಚೆನ್ನಾಗಿ ಮಾಡ್ಕೋಬೋದು.
ಇದನ್ನು ನಾನು ನೀಟಾಗಿ ಹೊಲ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ಮಲ್ಲಿಗೆ ಹೂವು ತುಂಬ ಅಂದರೆ ತುಂಬಾ ಅಳ್ಳೋಗ್ಬಿಟ್ಟಿತ್ತು. ಸೊ ಮೊಗ್ಗಿನ ಜಡೆಗೆ ಅಂತಲೇ ಮಲ್ಲಿಗೆ ಹೂವು ಸೆಪ್ರೇಟಾಗಿ ಸಿಗುತ್ತೆ. ಸೊ ನಾನು ಅದನ್ನೆಲ್ಲ ಹುಡ್ಕೋಕೆ ಹೋಗಲಿಲ್ಲ, ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ನೀವು ಕೂಡ ಈ ವಿಡಿಯೋನ ನೋಡಿ ಇಷ್ಟಪಟ್ಟು ನಿಮ್ಮ ಮಕ್ಳಿಗೂ ಕೂಡ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಈಸಿಯಾಗಿ ಮಾಡ್ಬೋದು. ನಾನು ಕೂಡ ಫಸ್ಟ್ ಟೈಮೇ ಮಾಡ್ತಿರೋದು. ಒಂದು ಸಲ ಮೊಬೈಲ್ನಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ಹಾಗೆ ಯೂಟ್ಯೂಬಲ್ಲಿ ಕೂಡ ಚೆಕ್ ಮಾಡಿದೆ ಹೇಗೆ ಮಾಡೋದು ಅಂತ. ಸೊ ಅಲ್ಲೆಲ್ಲ ತುಂಬ ಈಸಿಯಾಗಿ ಅವ್ರು ಕಲ್ತಿರೋರಲ್ವ, ತುಂಬ ಈಸಿಯಾಗಿ ಮಾಡಿದ್ದಾರೆ. ಅದು ಅಲ್ಲದೆ ಅವರು ಪೇಪರ್ನಲ್ಲೇ ಮಾಡಿದ್ದಾರೆ. ಸೊ ಮಕ್ಕಳಿಗೆ ತುಂಬ ಈಸಿಯಾಗಿ ಮಾಡಿಕೊಳ್ಳಿ ಅಂತ. ಸೊ ನಾನು ಊರಲ್ಲಿ ಇದ್ದಿದ್ದರಿಂದ ಇದೆಲ್ಲ ಒರ್ಜಿನಲ್ ಆಗಿ ಸಿಗ್ತಲ್ಲ ಅಂದ್ಬಿಟ್ಟು ನ್ಯಾಚುರಲ್ ಆಗಿ ಮಾಡೋಣ ಅಂಥೇಳಿ ಮಾಡಿದೆ. ಯಾವುದೇ ರೀತಿ ಗಮ್ ಆಗಲಿ ಮತ್ತೊಂದಾಗಲಿ ಏನು ಯೂಸ್ ಮಾಡಿಲ್ಲ. ಸೊ ತುಂಬಾ ಚೆನ್ನಾಗಿ ಬಂತು. ಸೊ ಫೈನಲ್ ಲುಕ್ ನೋಡಿ ಹೇಗಿದೆ ಅಂತ. ಸೊ ಆ ಕಡೆ ಈ ಕಡೆ ಎಲ್ಲ ಮಲ್ಲಿಗೆ ಹೂವನ್ನ ಹೊಲ್ಕೊಂಡಾದ್ಮೇಲೆ ಮಧ್ಯದಲ್ಲಿ ಲೇಸ್ ಹಾಕಿ ಅದನ್ನು ಕೂಡ ಹೊಲ್ಕೊಂಡು ಮಧ್ಯ ಮಧ್ಯ ಗುಲಾಬಿ ಹೂನ ಹಾಕ್ಕೊಂಡು ಈ ರೀತಿಯಾಗಿ ಹೊಲ್ಕೋಬೇಕು. ಸೊ ಇದು ಜಡೆ ಒಂದು ಕೆಳಗಿನ ಭಾಗ ಆಗಿರುತ್ತೆ ಅಷ್ಟೇ. ಸೊ ಆ ಕೆಳಗಡೆಗೂ ಕೂಡ ನಾನು ಗುಲಾಬಿ ಹೂನ ಆ್ಯಡ್ ಮಾಡ್ಕೊಳ್ತೀನಿ. ನಂತರ ಇದು ಇಸ್ತ್ರಿ ಹಾಳೆ ಅಂತ ಹೇಳಿದ್ನಿ ಅಲ್ವಾ, ಅದರ ಎಲೆ ಇದು. ಸೊ ಹಸಿ ಎಲೆ ಇಲ್ಲೇ ಸಿಗುತ್ತೆ ನಮ್ಮ ಕಡೆ ಅಂತೂ, ಇಲ್ಲಿಲ್ಲೇ ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ. ಸೊ ಅಲ್ಲಿ ಒಂದು ಎರಡು ಎಲೆನ ಕಿತ್ಕೊಂಡು ಬಂದಿದ್ದೆ. ಸೊ ಪೂರ್ತಿಯಾಗಿ ಅದೇ ಎಲೆನಲ್ಲೂ ಕೂಡ ಮೊಗ್ಗಿನ ಜಡೆನ ಮಾಡ್ತಾರೆ. ಸೊ ನಾನು ಅದು ಟೈಟ್ ಇರಲ್ಲ, ಏನಾದರೂ ಕಿತ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಅದರಲ್ಲಿ ಒಡಾಳೆಯಲ್ಲಿ ಮಾಡಿದ್ದೀನಿ. ಸೊ ಮೇಲ್ಗಡೆ ಭಾಗನ ಮಾತ್ರ ಈ ಎಲೆಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಅವಳಿಗೆ ಭಾರ ಆಗಬಾರ್ದು ಅಂದ್ಬಿಟ್ಟು. ಸೊ ಅದು ಅಲ್ಲದೆ ಮಲ್ಲಿಗೆ ಹೂ ರೇಟ್ ಬೇರೆ ತುಂಬ ಅಂದರೆ ತುಂಬಾ ಗಗನಕ್ಕೆ ಹೊಂಟೋಗ್ಬಿಟ್ಟಿತ್ತು. ಆ ರೇಟಲ್ಲೂ ಕೂಡ ನಮ್ಮಪ್ಪ ಮಲ್ಲಿಗೆ ಹೂವನ್ನ ತಂದುಕೊಟ್ಟಿದ್ರು. ಎಲ್ಲಿ ವೇಸ್ಟ್ ಮಾಡಿಬಿಡ್ತೀನೋ ಅನ್ನೋದು ಒಂದು ಟೆನ್ಷನ್ ಇತ್ತು. ಸೊ ನಮ್ಮಮ್ಮ ಮಾಡ್ತಾ ಮಾಡ್ತಾ ನೋಡಿಬಿಟ್ಟು ಅಂತೂ ಇಂತೂ ಸುಮಾರಾಗಿ ಚೆನ್ನಾಗೇ ಬಂತು, ಮೊಗ್ಗಿನ ಜಡೆನೇ ಮಾಡ್ಬೋದು ನೀನು ಅನ್ನೋ ಥರ ಖುಷಿ ಪಡ್ತಾಯಿದ್ರು ಅವರು. ಸೊ ಸ್ವಲ್ಪ ಸ್ವಲ್ಪ ಅಷ್ಟೇ, ನಾನು ಜಾಸ್ತಿ ಏನು ಮಲ್ಲಿಗೆ ಹೂವನ್ನ ಯೂಸ್ ಮಾಡ್ಕೊಳ್ಳಿಲ್ಲ, ಏಕೆಂದರೆ ಚಿಕ್ಕದಲ್ವ ಮೊಗ್ಗಿನ ಜಡೆ. ಸೊ ಹಂಗಾಗಿ ಏನು ಜಾಸ್ತಿ ಯೂಸ್ ಮಾಡ್ಕೊಳ್ಳಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ.
ಸೊ ಮೇಲ್ಗಡೆ
ಹೂವನ್ನ ಯಾವ ರೀತಿ ಪೋಣಿಸ್ಬೋದು ಅಂತ ನಾನು ಇಲ್ಲಿ ತೋರಿಸಿಲ್ಲ ಅಲ್ವಾ. ಸೊ ಏನು ಗಾಬರಿ ಪಡಬೇಕಾದಂತೇನಿಲ್ಲ. ಸೊ ಕೆಳಗಡೆದೆ ನಾವು ಕಡ್ಡಿಗೆ ಡೈರೆಕ್ಟಾಗಿ ಪೋಣಿಸ್ಕೊಂಡು ಹೊಲ್ಕೊಂಡ್ವಿ. ಅದೇ ರೀತಿ ಕೆಳ ಮೇಲ್ಗಡೆ ಮೊಗ್ಗಿನ ಜಡೆನ ಒಂದು ಹೂವು ಹೇಗೆ ಪೋಣಿಸ್ಕೋತೀವಿ ನೋಡಿ, ಸೂಜಿನಲ್ಲಿ ದಾರಕ್ಕೆ ಪೋಣಿಸ್ಕೊಂಡು ರೌಂಡಕ್ಕೆ ಅದಕ್ಕೆ ಆ ಪೋಣಿಸಿರುವಂಥ ಹೂವನ್ನ ಮೇಲ್ಗಡೆ ಎಲೆಗೆ ಹೊಲ್ಕೊಳ್ತಾ ಬಂದರೆ ಮೊಗ್ಗಿನ ಜಡೆ ರೆಡಿಯಾಗುತ್ತೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಫೈನಲ್ ಲುಕ್ ನೋಡಿ ಮೊಗ್ಗಿನ ಜಡೆದು ಎಷ್ಟು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಸೊ ನಾನು ಫಸ್ಟ್ ಟೈಮ್ ಮಾಡಿದ್ರಿಂದ ನನಗಂತೂ ತುಂಬಾ ಖುಷಿ ಆಯಿತು. ಇನ್ನು ನಾಳೆ ಬೆಳಿಗ್ಗೆನೇ ಎದ್ದು ನನ್ನ ಮಗಳಿಗೆ ರೆಡಿ ಮಾಡಿ ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಿಂದಿನ ದಿನ ನೈಟೇ ಇದನ್ನು ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಬೆಳಿಗ್ಗೆನೇ ಎದ್ದು ಎಲ್ಲ ಪ್ರಿಪೇರ್ ಮಾಡಿಕೊಂಡು ತಿಂಡಿಯೆಲ್ಲ ಮುಗಿಸ್ಕೊಂಡು ಫೋಟೋ ಶೂಟ್ಗೆ ರೆಡಿಯಾಗಿದ್ದೀವಿ. ಸೊ ಮೊಗ್ಗಿನ ಜಡೆನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ಈಗ ನನ್ನ ಮಗಳನ್ನ ಹೇಗೆ ರೆಡಿ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಸೊ ತುಂಬಾ ಚೆನ್ನಾಗಿ ರೆಡಿ ಮಾಡಿಸ್ಕೊಳ್ತಾಳೆ. ಸೊ ಏನೂ ಬೇಜಾರು ಮಾಡ್ಕೊಳ್ಳಿಲ್ಲ, ಅಳ್ಳಿಲ್ಲ, ಏನೂ ಇಲ್ಲ. ಸೊ ಈ ಸೀರೆ ಬಂದು ನಮ್ಮಮ್ಮಂದು, ನಮ್ಮಮ್ಮನ ಮದುವೆಲಿ ಅವ್ರು ತೊಗೊಂಡಿದ್ದನ್ನು ಅವ್ರು ತುಂಬಾ ಸೇಫ್ಟಿಲಿ ಇಟ್ಕೊಂಡಿದ್ರು. ಸೊ ಆ ಸೀರೆನ ನಾನು ಮುಂಚೆನೇ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಏನೋ ಗಾನ್ವಿಗೆ ತಂದು ಮಡಗಿರೋ ಥರ ಒಳ್ಳೆ ಪುಟ್ ಪುಟ್ಟದಾಗಿತ್ತು ಸೀರೆ. ಹಾಗೆ ಬ್ಲೌಸ್ನ ನಾನೇ ಹೇಗೋ ಟ್ರೈ ಮಾಡಿ ಹೊಲಿಯೋಣ ಅಂತ ಹೋಗಿ ಅಳತೆ ಏನೂ ತಗೊಳ್ದಿರ ಹೊಲ್ದಿದ್ದಕ್ಕೆ ಹೆಂಗೆಂಗೋ ಬಂದುಬಿಡ್ತು. ಮತ್ತೆ ಅದನ್ನು ಸರಿ ಮಾಡೋದಕ್ಕೆ ಆಗೋದಿಲ್ಲ, ಮತ್ತು ಇನ್ನೊಂದ್ಸಲ ಅದನ್ನು ಹೊಲ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಏನೋ ಒಂದು ಸ್ವಲ್ಪ ಸೇಫ್ಟಿ ಪಿನ್ ಎಲ್ಲ ಹಾಕ್ಬಿಟ್ಟು ಅವಳಿಗೆ ಸ್ಯಾರಿನೇ ಉಡಿಸ್ತಾ ಇದ್ದೀನಿ. ಸ್ಯಾರಿ ಅಂತೂ ನಾವು ಹೇಗೆ ಉಡಿಸ್ತೀವೋ ಅದೇ ರೀತಿ ತುಂಬಾ ನೀಟಾಗಿ ಕೂತ್ಕೊಳ್ತಾ ಇತ್ತು. ಸೊ ನನ್ನ ಮಗಳು ಕೂಡ ಯಾವುದೇ ರೀತಿ ಗಲಾಟೆ ಮಾಡ್ದಂಗೆ ಸ್ಯಾರಿನ ಉಡ್ಸ್ಕೊಳ್ತಾ ಇದ್ದಾಳೆ. ಸೊ ನೆಕ್ಸ್ಟ್ ಏನು ಮಾಡ್ತಾಳೋ ಗೊತ್ತಿಲ್ಲ ಅನ್ನೋ ಟೆನ್ಷನಲ್ಲೇ ಸೀರೆ ಉಡಿಸ್ತಾ ಇದ್ದೀನಿ. ಬಿಸಿಲು ಬೇರೆ ಇತ್ತು, ಸೆಕೆ ತಡೆಯೋಕ್ಕಾಗ್ದೇ ಎಲ್ಲಿ ಎಲ್ಲ ಬಿಸಾಕ್ಬಿಡ್ತಾಳೋ ತೆಗ್ದು ಅಂತ ಅಂದ್ಕೊಂಡಿದ್ದೆ. ಸೊ ಸುಮ್ಮನೆ ಆ ಸ್ಯಾರಿನ ಹಾಕಿಸ್ಕೊಳ್ತಾ ಇದ್ಲು. ಜೊತೆಗೆ ಫ್ಯಾನ್ ಬೇರೆ ಆನ್ ಮಾಡ್ಕೊಂಡು ಕೂತಿದ್ಲು ನಮ್ಮ ಅಕ್ಕ ಇನ್ನೊಂದು ಕಡೆ. ಸೊ ಅವಳಿಗೆ ಸೆಕೆ ಆಗಬಾರ್ದು, ಸೀರೆನ ಉಡ್ಸ್ಕೊಳ್ಳಿ ಚೆನ್ನಾಗಿ ಅಂದ್ಬಿಟ್ಟು. ಸೊ ಖುಷಿ ಖುಷಿಯಾಗಿ ಸ್ಯಾರಿನ ಹಾಕ್ಕೊಂಡ್ಲು. ಸೊ ಇನ್ನು ನೆಕ್ಸ್ಟು ಅವಳ ಜಡೆಗೆ ಮೊಗ್ಗಿನ ಜಡೆ ಹಾಕೋದು ಹೆಂಗಪ್ಪ ಅನ್ನೋದೇ ದೊಡ್ಡ ಟೆನ್ಷನ್ ಆಗಿತ್ತು ನಮಗೆ. ಮೊಗ್ಗಿನ ಜಡೆ ಮಾಡಿರೋದೆಲ್ಲ ವೇಸ್ಟ್ ಮಾಡಿಬಿಡ್ತಾಳೆ ಅಂದ್ಕೊಬಿಟ್ಟಿದ್ದೆ. ಸೊ ಅದನ್ನು ಕೂಡ ಖುಷಿ ಖುಷಿಯಾಗಿ ಹಾಕಿಸ್ಕೊಂಡ್ಲು. ಸೊ ಮೊಗ್ಗಿನ ಜಡೆ ಸೀರೆ ಏನೂ ವೇಸ್ಟ್ ಮಾಡಲಿಲ್ಲ ಅವಳು. ಸೊ ತುಂಬಾ ಖುಷಿ ಖುಷಿಯಾಗಿ ಸ್ಯಾರಿನ ಹಾಕೊಂಡ್ಲು. ಹಾಗೆ ಮಗುನ ಜಡೆನೂ ಕೂಡ ಹಾಕಿಸ್ಕೊಂಡು ಫೋಟೋನೂ ಕೂಡ ತೆಗೆಸ್ಕೊಂಡ್ಲು. ಜಡೇನು ಅಷ್ಟೊಂದು ಭಾರ ಇರಲ್ಲ, ಯಾವುದೇ ರೀತಿ ಚೌಲಿ ಆಗಲಿ ಮತ್ತೊಂದಾಗಲಿ ಏನೂ ಬಳಸಿಲ್ವಲ್ಲ, ಅಷ್ಟೊಂದೇನು ಭಾರ ಇರಲ್ಲ. ಸೊ ಇವಳು ಜಡೆಗೆ ಚೌಲಿ ಹಾಕೋದು ಅಂದ್ರೂ ಕೂಡ ಹಿಂಸೆ ಆಗ್ತಾಯಿತ್ತು. ಸೊ ಚೌಲಿ ಹಾಕಿ ಮಗುನ ಜಡೆ ಹಾಕಿದ್ರೆ ಸ್ವಲ್ಪ ಭಾರ ಆಗುತ್ತೆ ಅಂದ್ಬಿಟ್ಟು ನಾನು ಚೌಲಿ ಏನು ಯೂಸ್ ಮಾಡ್ಕೊಂಡಿಲ್ಲ. ಸೊ ಹಂಗೆ ಹಾಕಿದ್ದೀನಿ. ಹೇಗೆ ಹಾಕೋದು ಅಂತ ಇವಾಗ ನೆಕ್ಸ್ಟು ತೋರಿಸ್ತೀನಿ. ಮೊದಲನೇದಾಗಿ ಇವಾಗ ಸ್ಯಾರಿ ಎಲ್ಲ ಉಡ್ಸಾದ್ಮೇಲೆ ಸರ ಬಳೆ ಎಲ್ಲನೂ ಹಾಕೊಡ್ ಹಾಕೊಡ್ತಾ ಇದ್ದೀನಿ. ಸೊ ಅವಳಿಗೆ ಮದುವೆ ಹುಡುಗಿ ಅನ್ನೋ ಫೀಲೇ ಬಂದ್ಬಿಟ್ಟಿತ್ತು ಆಲ್ರೆಡಿ.
ನಮ್ಮನೇಲಂತೂ ಪುಟ್ ಪುಟಾಣಿಯಾಗಿರೋ ಮದುವೆ ಹುಡುಗಿ ಓಡಾಡ್ತಾ ಇದ್ದಾಳೆ ಅನ್ನೋಷ್ಟು ಎಲ್ಲರೂ ಖುಷಿಯಾಗಿದ್ದರು. ಸೊ ಅದೇ ಹೆಂಗೋ ರೆಡಿ ಮಾಡಿಸ್ಕೊಳ್ತಾ ಇದ್ದಾಳಲ್ಲ, ಏನು ಗಲಾಟೆ ಮಾಡ್ದೇನೆ ಅಂತ. ಸೊ ತುಂಬ ಅಂದರೆ ತುಂಬಾ ಸೈಲೆಂಟಾಗಿ ರೆಡಿ ಮಾಡಿಸ್ಕೊಳ್ತಾಳೆ. ಸೊ ಒಂದೊಂದು ಸಲ ಅಷ್ಟೇ ಕೋಪ ಬರ್ಸ್ಬಿಡ್ತಾಳೆ. ಸೊ ಖುಷಿ ನೋಡಿ ಅವಳು ಎಷ್ಟು ಹ್ಯಾಪಿಯಾಗಿದ್ದಾಳೆ. ಕಿವಿಗೆ ಓಲೆನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಸೊ ಅವಳಿಗೆ ಆ ಕೊಂಡ್ಲಲ್ವ ನುಲ್ಸಿರೋದು, ಅದಕ್ಕೇನಾದರೂ ಮೊದಲೇ ಅವಳದು ಕಿವಿ ಚಿಕ್ಕಾಗಿರೋದ್ರಿಂದ ಅದಕ್ಕೇನಾದರೂ ಓಲೆ ಇಕ್ಬಿಟ್ರೆ ಈಜದಂಗೆ ಆಗುತ್ತೆ ಅಂದ್ಬಿಟ್ಟು ಕಿವಿ ಓಲೆನ ಯಾವುದೇ ರೀತಿ ಓಲೆಗಳನ್ನ ಹಾಕಲಿಲ್ಲ. ಸೊ ಅದನ್ನು ಚೇಂಜ್ ಕೂಡ ಮಾಡಲಿಲ್ಲ. ಒಂದು ದಿವಸಕ್ಕೆ ನಾವು ಅವಳಿಗೆ ಅಷ್ಟೊಂದು ಹಿಂಸೆ ಕೊಡೋದು ಬೇಡ ಅಂದ್ಬಿಟ್ಟು. ಅದು ಬೇರೆ ಕೆಳಗಡೆದು ಗುಂಡು ಬಿದೋಗ್ಬಿಟ್ಟಿತ್ತು ಒಂದು ಕಡೆ ಓಲೆದು, ಇನ್ನೊಂದು ಕಡೆ ಓಲೆದು ಮಾತ್ರ ನೇತಾಡ್ತಾ ಇದೆ. ಸೊ ಹೆಂಗಾದರೂ ಇರಲಿ, ಸದ್ಯ ಫೋಟೋ ತೆಗೆಸ್ಕೊಂಡ್ರೆ ಸಾಕು ಅನ್ನೋಂಗಾಗಿತ್ತು. ಸೊ ಎಲ್ಲರೂ ಮಾತಾಡಿಸ್ಕೊಂಡು ರೆಡಿ ಆಗ್ತಾ ಇದ್ದಾಳೆ. ಸೊ ಅಂತೂ ಇಂತೂ ಸ್ಯಾರಿ ಎಲ್ಲ ಉಡ್ಸಿ ಡಾಬೆಲ್ಲ ಹಾಕಾಗಿದೆ. ಇನ್ನು ಕೈಗೆ ಬಳೆ ತೋಡ್ಬಿಟ್ಟು ಆ ಮಗುನ ಜಡೆ ಹಾಕ್ಬಿಟ್ರೆ ಫೈನಲ್ಲಾಗಿ ನಮ್ಮ ಹುಡುಗಿ ರೆಡಿ ಆಗ್ತಾಳೆ. ಸೊ ಇವತ್ತಿನ ವ್ಲಾಗ್ ಅಂತೂ ನಾನು ಲೈಫಲ್ಲೇ ಮರೆಯೋದಿಲ್ಲ. ಸೊ ಅಂಥ ವ್ಲಾಗು ಇದು. ಏನಕ್ಕಪ್ಪ ಅಂತಂದರೆ ನಮಗಂತೂ ಇಂಥದ್ದೊಂದು ಮೆಮೊರಬಲ್ ಡೇ ಆಗಿರ್ಬೋದು, ಈ ರೀತಿ ಒಂದು ಮಗುನ ಜಡೆ ಫೋಟೋಸ್ ಆಗಿರ್ಬೋದು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಗೆ ಯಾರೂ ಮಾಡಿಲ್ಲ, ನಾನು ನನ್ನ ಕೈಯಾರೆ ನನ್ನ ಮಗಳಿಗೆ ಮಾಡ್ತಿರೋದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಕೊಡ್ತಾಯಿದೆ. ಸೊ ಹಂಗಾಗಿ ಈ ವಿಡಿಯೋ ನಾನು ಲೈಫ್ ಲಾಂಗ್ ನಾನು ನೆನಪಲ್ಲಿ ಇಟ್ಕೊಂಡೇ ಇರ್ತೀನಿ. ಬನ್ನಿ ಈಗ ಜಡೆನ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನಮ್ಮ ಗಾನ್ವಿದು ಬಂದು ತುಂಬ ಅಂದರೆ ತುಂಬಾ ಶಾರ್ಟ್ ಇತ್ತು ಏರು, ಜಾಸ್ತಿ ಉದ್ದ ಏನಿರಲಿಲ್ಲ. ಸೊ ಇನ್ನೇನು ನೆಕ್ಸ್ಟ್ ಮುಡಿ ಕೊಡಿಸ್ಬೇಕಿತ್ತು, ಹಂಗಾಗಿ ಬೇಗ ಮೊಗ್ಗಿನ ಜಡೆ ಫೋಟೋಶೂಟ್ನ ಮಾಡಿಸ್ಬೇಕು ಅಂದ್ಬಿಟ್ಟು ಇವಾಗಲೇ ಮಾಡ್ಕೊಳ್ತಾ ಇರೋದಷ್ಟೇ. ಸೊ ಇನ್ನೇನು ಬರ್ತಡೇ ಕೂಡ ಬಂತಲ್ವ, ಹಂಗಾಗಿ ಬೇಗ ಮುಗಿಸ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇರೋದು. ಸೊ ಇನ್ನೊಂದು ಸ್ವಲ್ಪ ಉದ್ದ ಕೂದಲಿದ್ದಿದ್ರೆ ಚೌಲಿ ಕೂಡ ಹಾಕ್ಬೋದಿತ್ತು, ಈ ಜಡೆಗೂ ಹಾಕ್ಬೋದು. ಬಟ್ ಅವಳಿಗೆ ತುಂಬ ಭಾರ ಆದರೆ ಎಲ್ಲಿ ತೆಗ್ದೆಸ್ಬಿಡ್ತಾಳೆ ಅಂದ್ಬಿಟ್ಟು ನಾನು ಚೌಲಿನೇ ಯೂಸ್ ಮಾಡಿಲ್ಲ. ಸೊ ಮೇಲ್ಗಡೆ ಒಂದು ಜುಟ್ಟು ಹಾಕಿ ಕೆಳಗಡೆ ಮಿಕ್ಕಿರೋ ಕೂದಲು ಕೂಡ ಇನ್ನೊಂದು ರಬ್ಬರ್ ಬ್ಯಾಂಡಲ್ಲಿ ಎರಡು ಜುಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೆಳಗೆ ಹಾಗೆ ಮೇಲ್ಗಡೆ ಎರಡು ಜುಟ್ಟನ್ನ ಹಾಕ್ಕೊಳ್ತೀನಿ. ಸೊ ಗ್ರಿಪ್ಪು ಮೊಗ್ಗಿನ ಜಡೆಗೆ ಚೆನ್ನಾಗಿ ಸಿಗಲಿ ಅಂತ ಅಷ್ಟೇ.
ಸೊ ತುಂಬ ಸೈಲೆಂಟಾಗಿ ಕೂತ್ಕೊಂಡಿದ್ಲು, ಯಾವುದೇ ರೀತಿ ಗಲಾಟೆ ಮಾಡ್ದಂಗೆ. ನೋಡಿ, ಈ ರೀತಿಯಾಗಿ ಒಂದು ರಬ್ಬರ್ ಬ್ಯಾಂಡನ್ನ ಟೈಟಾಗಿ ಹಾಕೋಬೇಕು. ಅಂದರೆ ಅತಿ ಟೈಟಲ್ಲ, ಸ್ವಲ್ಪ. ನನ್ನ ಮಗಳಿದಂತೂ ಫುಲ್ಲು ಹೇರೆಲ್ಲ ಮುಂದೆ ಎಲ್ಲ ಬಿಟ್ಕೊಂಡ್ಬಿಡ್ತದೆ. ಹೆಂಗಾದರೂ ಬರಲಿ ಅಂತ ಸುಮಾರಾಗಿ ಹಾಕ್ತಾಯಿದ್ದೀನಿ. ಸೊ ಫೈನಲ್ ಲುಕ್ ಹೇಗೆ ಕಾಣ್ತಾಳೆ ಅಂತ ನೀವೇ ನೋಡಿ. ಸೊ ಇಲ್ಲಿ ನೋಡ್ತಾ ಇರೋ ಹಾಗೆ ಮೇಲ್ಗಡೆ ಒಂದು ಜುಟ್ಟು, ಕೆಳಗಡೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಕಟ್ತಾ ಇದ್ದೀನಿ. ಸೊ ಅದೆರಡು ಜುಟ್ಟು ಆ ರೀತಿ ಕಾಣಬಾರ್ದು ಜುಟ್ಟು ಅಂದ್ಬಿಟ್ಟು ಮಧ್ಯದಲ್ಲಿ ಒಂದು ಏರ್ ಪಿನ್ನ ಹಾಕಿ ಸೇರಿಸ್ಬಿಡ್ತೀನಿ. ನೋಡಿ, ಈ ರೀತಿಯಾಗಿ ಒಂದು ಏರ್ ಪಿನ್ನ ಹಾಕ್ಕೊಂಡು ಜಾಯಿಂಟ್ ಮಾಡಿಬಿಡ್ತೀನಿ. ಯಾಕಂದರೆ ಅದು ಚೌಲಿನೂ ಹಾಕಲ್ಲ ಅಲ್ವಾ, ಸೊ ಹಂಗಾಗಿ ಅದು ಪುಕ್ಕ ಬುಟ್ಕೊಳ್ಳೋ ಥರ ಬಿಟ್ಕೊಬಿಡುತ್ತೆ. ಸೊ ಹಂಗಾಗಿ ಅದಕ್ಕೆ ಒಂದೆರಡು ಏರ್ ಪಿನ್ನ ಹಾಕ್ಬಿಟ್ಟು ಅದನ್ನು ಟೈಟಾಗಿ ಇಟ್ಬಿಡ್ತೀನಿ. ಇನ್ನು ನೆಕ್ಸ್ಟು ಮೊಗ್ಗಿನ ಜಡೆ ಹಾಕಬೇಕು. ನನ್ನ ಮಗಳಿಗಂತೂ ಮೊಗ್ಗಿನ ಜಡೆ ನೋಡ್ತಿದ್ದಂಗೆ ಖುಷಿ. ಸೊ ಯಾರ ಕೈಲೂ ಆ ಜಡೆ ನಾವು ಮೊಗ್ಗಿನ ಜಡೆ ಮಾಡಿರೋದು ಕೂಡ ಮುಟ್ಸು ಕೊಡ್ತಾ ಇರಲಿಲ್ಲ, ಅಳ್ತಾ ಇದ್ದಾಳೆ ನೋಡಿ. ನೋಡಿ, ಇವಾಗ ಈ ರೀತಿ ಒಂದು ಮೊಗ್ಗಿನ ಜಡೆನ ಹಾಕೋಬೇಕು. ನೀವು you pin ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲಾಂತಂದರೆ ಒಂದು ಸೂಜಿಗೆ ದಾರನ ಪೋಣಿಸ್ಕೊಂಡು ಡೈರೆಕ್ಟಾಗಿ ಸೂಜಿನಲ್ಲಿ ಹೊಲ್ಕೊಳ್ಳೋದು ತುಂಬ ಉತ್ತಮ. ಸೊ ನಾನಿಲ್ಲಿ ತೋರಿಸೋದಿಕ್ಕೆ ಮಾತ್ರ you pin ಹಾಕ್ಕೊಂಡಿದ್ದೀನಿ, ಯಾಕೆ ಅಂದರೆ ಇನ್ನೂ ಕ್ಯಾಮ್ರಾ ತಂದಿರಲಿಲ್ಲ, ಹಂಗಾಗಿ ತೋರಿಸೋದಕ್ಕೆ ನಾನು you pin ಬಳಸಿದ್ದೀನಿ. ಸೊ ಕ್ಯಾಮ್ರಾ ಎಲ್ಲ ತಂದಾದಮೇಲೆ ಫೋಟೋ ಹೊಡೆಯೋದಕ್ಕೆ ನಾನು ಸೂಜಿನಲ್ಲಿ ಹೊಲ್ಕೊಂಡು ಫೋಟೋ ತೆಗ್ಸಿದ್ದೀನಿ. ಯಾಕಂದರೆ ಆ ಕಡೆ ಈ ಕಡೆ ಹಿಂಗೆ ಅವಳು ಅಳ್ಳಾಡ್ದಾಗ ಅದು ಉರ್ಚೋಗ್ಬಿಡುತ್ತೆ. ಸೂಜಿನಲ್ಲಾದರೆ ಅದು ಯಾವುದೇ ಕಾರಣಕ್ಕೂ ನಾವಾಗಿ ನಾವು ಜಡೆನ ಬಿಚ್ಚೋವರೆಗೂ ಅದು ಉರ್ಚ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಸೂಜಿನಲ್ಲಿ ಹೊಲಿಯೋದು ತುಂಬ ಉತ್ತಮ. ಇದು ಸೇಫ್ಟಿಗೆ ತೋರಿಸ್ತಿರೋದಷ್ಟೇ. ಫೈನಲ್ ಆಗಿ ನನ್ನ ಮಗಳು ಹೇಗೆ ಕಾಣ್ತಿದ್ದಾಳೆ ಅಂತ ತೋರಿಸೋದಕ್ಕೆ. ಸೊ ನೀವು ಕೂಡ ಈ ರೀತಿ ಒಂದು ಮಗ್ಗಿನ ಜಡೆನ ಒಂದ್ಸಲ ಟ್ರೈ ಮಾಡಿ. ನಮಗೆ ಸಿಗದೇ ಇರೋ ಖುಷಿನ ನಮ್ಮ ಮಕ್ಕಳಲ್ಲಿ ನೋಡಿ ನಾವು ಖುಷಿ ಪಡಬೇಕು ಅಲ್ವಾ. ಸೊ ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ.
ನಾನು ನೆಕ್ಸ್ಟು ಫೈನಲ್ ಆಗಿ ಮೊಗ್ಗಿನ ಜಡೆನ ಎಲ್ಲ ಹಾಕೊಂಡಾದ್ಮೇಲೆ, ಸೊ ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ, ನಾನು you pin use ಮಾಡಿದ್ದು ವೀಡಿಯೋಗೆ ತೋರ್ಸೋದಕ್ಕಷ್ಟೇ. ನಾನು ಫೈನಲ್ ಆಗಿ ಅದಾದ ಕ್ಯಾಮ್ರಾ ಬಂದಾದಮೇಲೆ ಸೂಜಿ ದಾರದಲ್ಲಿ ಅವಳಿಗೆ ಹೊಲ್ಕೊಂಡಿದ್ದು. ಆ ಕಡೆ ಈ ಕಡೆ ಅಳ್ಳಾಡ್ದಾಗ ಉದ್ರೋಗ್ಬಾರ್ದು ಮೊಗ್ಗಿನ ಜಡೆ ಅಂದ್ಬಿಟ್ಟು. ನೀವು ಕೂಡ ಅದೇ ರೀತಿ ಮಾಡಿಕೊಂಡು ಫೋಟೋಶೂಟ್ನ ಮಾಡಿಸಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಫೈನಲ್ ಆಗಿ ನಾನು ಮನೆ ಹಿಂದೆ ಪಾರ್ಕಲ್ಲಿ ಹಾಗೆ ರೋಡಲ್ಲೆಲ್ಲ ಸಿಂಪಲ್ಲಾಗಿ ಫೋಟೋಶೂಟ್ನ ಮಾಡಿಸ್ದೆ, ತುಂಬಾ ಚೆನ್ನಾಗಿ ಬಂತು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.